ನಮಸ್ಕಾರ ಸ್ನೇಹಿತರ, ಇಂತಹ ರೇಷನ್ ಕಾರ್ಡ್ ಇದ್ದಂತಹ ಮಹಿಳೆಯರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಅನ್ನಭಾಗ್ಯದಲ್ಲಿ ಅಕ್ಕಿ ರೇಷನ್ ಕೂಡ ಸಿಗೋದಿಲ್ಲ. ಒಟ್ಟಾರೆಯಾಗಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಆಯುಷ್ಮಾನ್ ಕಾರ್ಡ್ ಆಗಿರ್ಲಿ, ಇನ್ನಿತರ ಸೌಲಭ್ಯಗಳು ಸಿಗೋದಿಲ್ಲ. ಟೋಟಲಿ ರೇಷನ್ ಕಾರ್ಡೇ ಬಂದಾಗ್ಬಿಡುತ್ತೆ. ಹೌದು, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ನೀವು ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಟೋಟಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರೋದಿಲ್ಲ ಅಷ್ಟೇ. ಸೊ ಹಾಗಾದ್ರೆ ಈ ರೀತಿ ಯಾಕೆ? ಸೊ ಏನಿದು ಹೊಸ ರೂಲ್ಸ್ಗಳು? ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಇದೇ ಕಾರಣಗಳಿಂದ. ಆ ಕಾರಣಗಳು ಏನು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಆ ಒಂದು ರೂಲ್ಸ್ ಗಳನ್ನ ನೀವು ಫಾಲೋ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ಉಳಿಯುತ್ತೆ. ಇದು ನಾನ್ ಹೇಳ್ತಾ ಇಲ್ಲ, ಸರ್ಕಾರವೇ ಖುದ್ದಾಗಿ ಹೇಳ್ತಾ ಇದೆ. ಮತ್ತೆ ಇನ್ನೊಂದು ನಿಮಗೆ ವಿಷಯ ಗಮನದಲ್ಲಿರ್ಲಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಇನ್ನೂ ಕೂಡ ನಲ್ವತ್ತರಿಂದ ಅರವತ್ತು ಸಾವಿರ ದುಡ್ಡು ಬರುವಂತಹ ಸಾಧ್ಯತೆ ಇದೆ. ಹೌದು, ಯಾಕಂದ್ರೆ ಈಗಾಗಲೇ ನೀವು ನೋಡಿರ್ಬೋದು, ಇಪ್ಪತ್ತೊಂದು ಕಂತುಗಂದ್ರೆ ಈಗ ನಲ್ವತ್ತೆರಡು ಸಾವಿರ ದುಡ್ಡು ಜಮಾ ಆಗಿದೆ. ಇನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಂತುಗಳಾದ್ರೂ ಬರಬಹುದು. ಅಷ್ಟು ಕಂತುಗಳಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ದುಡ್ಡಾದ್ರೂ ಬಂದೇ ಬರುತ್ತೆ. ಸೊ ಹಾಗಾಗಿ ನೀವು ಗಮನದಲ್ಲಿ ಇಟ್ಕೊಂಡ್ ಬಿಡಬೇಕು, ಇನ್ನು ಅಷ್ಟೊಂದು ದುಡ್ಡು ಬರೋದಿದೆ. ನಾವು ಕೇವಲ ಒಂದೆರಡು ರೂಲ್ಸ್ ಗಳನ್ನ ಫಾಲೋ ಮಾಡೋದ್ರಿಂದ, ಒಂದ್ ಸ್ವಲ್ಪ ಈಗ ಒಂದು ಕೆಲ ಇದರ ಕಡೆ ಗಮನ ಹರಿಸೋದ್ರಿಂದ ನಮಗೆ ಇಷ್ಟೊಂದು ದುಡ್ಡು ಬರುತ್ತಲ್ವಾ ಅಂತ ನೀವು ಕೇಳಬಹುದು. ಅದಕ್ಕೆ ಆ ಒಂದು ದುಡ್ಡನ್ನ ಪಡ್ಕೊಳ್ಬೇಕಂದ್ರೆ ಈ ಕೆಲಸಗಳನ್ನ, ಈ ರೂಲ್ಸ್ ಗಳನ್ನ ಫಾಲೋ ಮಾಡ್ಲೇಬೇಕು. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲವೂ ಕೂಡ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಎಂತಹ ರೇಷನ್ ಕಾರ್ಡ್ಗಳಿಗೆ ಈ ರೀತಿ ರೂಲ್ಸ್ ಗಳನ್ನ ತರ್ತಾ ಇದೆ. ಸೊ ಎಂತಹ ರೇಷನ್ ಕಾರ್ಡ್ಗಳಂತ ಬರೋದಿಲ್ಲ, ಇದ್ರೊಳಗೆ ಟೋಟಲಿ ಬಿ ಪಿ ಎಲ್ ಹಾಗೂ A P L ration card ಅಂತ ಇರುತ್ತೆ, ಅದು ನಿಮಗೆ ಗೊತ್ತಿದೆ. ಸೊ ಹಾಗಾದ್ರೆ ಈ ರೇಷನ್ ಕಾರ್ಡ್ ಗಳನ್ನ ಸುಮಾರು ಈಗ ಹದಿನೈದರಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ ಗಳನ್ನ ಆಲ್ರೆಡಿ ರದ್ದು ಮಾಡಿದೆ ಆಹಾರ ಇಲಾಖೆ. ಸೊ ಇದು ನಿಮ್ಮ ಗಮನದಲ್ಲಿರ್ಲಿ. ನಮ್ಮ ರೇ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ಗಳಿಗೂ ಹೊರ ರಾಜ್ಯದಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ಗಳಿಗೂ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಡಿಫರೆನ್ಸ್ ಇದೆ ಅಂತೆ. ಹೌದು, ಹೊರ ರಾಜ್ಯಗಳಲ್ಲಿ ಬಹಳ ಆದ್ರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಷ್ಟು ರೇಷನ್ ಕಾರ್ಡ್ ಗಳನ್ನ ಹೊಂದಿರ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು eighty percent eighty five percent ವರೆಗೂ ಕೂಡ ಇಲ್ಲಿ ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದಾರೆ. ನೂರು ಸ ನೂರು ಮಂದಿ ಒಳಗೆ ಎಂಬತ್ತರಿಂದ ಎಂಬತ್ತೈದು ಜನಗಳು ರೇಷನ್ ಕಾರ್ಡ್ ಗಳನ್ನ ಹೊಂದಿದಾರಂತೆ. ಈ ರೀತಿ ಅದು ಬಿ ಪಿ ಎಲ್ ಬಂದ್ವು, ಎ ಪಿ ಎಲ್ ಬಂದು ಒಟ್ಟಾರೆಯಾಗಿ ಅಷ್ಟೊಂದು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದಾರೆ. ಹಾಗಾದ್ರೆ ಶ್ರೀಮಂತರು ಬರೀ ಹದಿನೈದು ಪರ್ಸೆಂಟ್ ಅಲ್ವಲ್ಲ? ಇದರಲ್ಲಿ ಬಹಳಷ್ಟು ಇನ್ನು ಕಲಬೆರಕೆ ಮಿಕ್ಸ್ ಆಗಿದೆ. ಅಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಶ್ರೀಮಂತರು ಇದ್ರು ಸಹಿತ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಯಾಕೆ ಹೇಳ್ತೀನಿ ಕೇಳಿ. ಐದು ಲಕ್ಷದವರೆಗೂ ಆಯುಷ್ಮಾನ್ ಕಾರ್ಡ್ ನಲ್ಲಿ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಹೌದು, ಐದು ಲಕ್ಷಕ್ಕಿಂತ ಹೆಚ್ಚಾದ್ರೆ ಮಾತ್ರ ನಾವು ಮೇಲ್ಗಡೆ ದುಡ್ಡು ಕಟ್ಟಬೇಕು. ಅಲ್ಲಿವರೆಗೂ ಕೂಡ ನಾವು ದುಡ್ಡು ಕಟ್ಟೋ ಹಾಗಿಲ್ಲ. ಐದು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಸಿಗತ್ತೆ. ಅಂದ್ರೆ ಟ್ಯಾಬ್ಲೆಟ್ಸ್ ಗಳನ್ನ ನೀವು ತೆಗೆದುಕೊಳ್ಬೇಕು. ಉಳಿದಂತಹ ಆಪರೇಷನ್ ಬಿಲ್ಗಳು ಸರ್ಕಾರವೇ ಕಟ್ಟತ್ತೆ. ಇದು ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲ, ಬೇರೆ ಬೇರೆ ಇದಕ್ಕೆ ಆದಂತಹ ಸಾಕಷ್ಟು ಹಾಸ್ಪಿಟಲ್ ಗಳಿದಾವೆ. ಬಿ ಎಲ್ ಡಿ ಅಲ್ಲಿ ಕೂಡ ನಡೆಯುತ್ತೆ. ಹಾಗೆ ಅದಕ್ಕೆ ತಕ್ಕಂತೆ ಸಾಕಷ್ಟು ಹಾಸ್ಪಿಟಲ್ ಗಳಲ್ಲಿ ಇದರ ಅವಕಾಶವನ್ನ ಕೊಟ್ಟಿದ್ದಾರೆ. ಅಲ್ಲಲ್ಲಿ ಹೋಗಿ ನೀವು ಆಪರೇಷನ್ ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ಐದು ಲಕ್ಷದವರೆಗೂ ಕೂಡ ನಿಮಗೆ ಆಯುಷ್ಮಾನ್ ಕಾರ್ಡ್ ನಲ್ಲಿ ಫ್ರೀ ಆಗಿ ಚಿಕಿತ್ಸೆ ಸಿಗತ್ತೆ. ಎ ಪಿ ಎಲ್ ದವರಿಗೆ ಮೂರು ಲಕ್ಷದವರೆಗೂ ಕೂಡ ಸಿಗತ್ತೆ. ಅವರು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಇರ್ತಕ್ಕಂತಹ ಡಿಫ್ರೆನ್ಸ್ ಇದೆ. ಬಿಲೋ ಪಾವರ್ಟಿ ಲೈನ್ ಅಂತ ಬಿ ಪಿ ಎಲ್ ಗೆ ಕರಿತೀವಿ ನಾವು. ಸೊ ಈ ಒಂದು ಬಿ ಪಿ ಎಲ್ ದವರಿಗೆ ಹೆಚ್ಚಿನ ಆದ್ಯತೆವನ್ನ ಸರ್ಕಾರ ಕೊಡುತ್ತೆ, ಎ ಪಿ ಎಲ್ ಕಿಂತನೂ ಹೆಚ್ಚಿನ ಆದ್ಯತೆ ಕೊಡುತ್ತೆ. ಒಟ್ಟಾರೆಯಾಗಿ ಎ ಪಿ ಎಲ್ ಗೆ ಆ ಈಗ ಎರಡು ಸಾವಿರ ರೂಪಾಯಿ ಬಡ್ಡಿ, ಒಂದ್ ಲಕ್ಷಕ್ಕೆ ಒಂದು ಐದ್ ಸಾವಿರ ರೂಪಾಯಿ ಬಡ್ಡಿ ವಿಧಿಸ್ತಾರಂತ ಅನ್ಕೊಳ್ಳಿ ವರ್ಷಕ್ಕೆ. ಆದ್ರೆ ಬಿ ಪಿ ಎಲ್ ದವರಿಗೆ ಯಾವುದೇ ಬಡ್ಡಿ ಇಲ್ಲ, ನೀವು ಒಂದ್ ಲಕ್ಷ ರೂಪಾಯಿ ನಮ್ಗೆ ವಾಪಸ್ ಕೊಟ್ರೆ ಸಾಕು ಅಂತ ಈ ರೀತಿ ಹೆಲ್ಪ್ ಮಾಡ್ತಕ್ಕಂಥದ್ದು. ಇನ್ನು ಯಾವುದೇ ರೇಷನ್ ಕಾರ್ಡ್ ಇಲ್ಲದವರಿಗೆ ಯಾವುದೇ ರೀತಿ ಯೋಜನೆಗಳು ಸಿಗೋದಿಲ್ಲ. ಇಷ್ಟಾದ್ರೂ ಎ ಪಿ ಎಲ್ ದವರಿಗೆ ಸಿಗತ್ತಲ್ವಾ, ಇದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಬಡವರು ಮೇಲೆ ಏಳಬೇಕು, ಹೀಗೆ ಅವರೊಂದು ಸಮಾನತೆಯಲ್ಲಿ ಬರಬೇಕು, ಹೀಗೆ ಒಂದು ಸರ್ಕಾರ ಒಂದು ಕ್ರಮವನ್ನು ಕೈಗೊಂಡಿದೆ. ಸೊ ಹಾಗಾಗಿ ಡಿಫ್ರೆನ್ಸ್ ಇರ್ತಕ್ಕಂಥದ್ದು ಇದು. ಆಯುಷ್ಮಾನ್ ಕಾರ್ಡ್ ಇಂತಹ ಸಾಕಷ್ಟು ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಶ್ರೀಮಂತರು ಕೂಡ ಒಂದು ಹತ್ತು ಸಾವಿರ ಖರ್ಚು ವೆಚ್ಚ ಆಗ್ಲಿ, ನಮಗ್ ಮುಂದೆ ಎಷ್ಟೋ ದುಡ್ಡು ಸಿಗತ್ತಲ್ವಾ, ಮತ್ ನಮ್ಗೆ ಎಷ್ಟೋ ಯೋಜನೆಗಳು ಸಿಗತ್ತಲ್ವಾ ಅಂತ ಹೇಳ್ಬಿಟ್ಟು B P L ration card ಅನ್ನೇ ಮಾಡಿಸ್ಕೊಳ್ತಾರೆ. ಹಾಗಾಗಿ ಸರ್ಕಾರ ಬಹಳ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದೆ, ಬಹಳಷ್ಟು ವೆರಿಫಿಕೇಶನ್ ಆಗ್ತಾ ಇದೆ. ಇದರಲ್ಲಿ ಎಲಿಜಿಬಲ್ ಇದ್ರೂ ಸಹಿತ ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಯಾಕೆ ಅದನ್ನೆಲ್ಲವೂ ಕೂಡ ನಾವು ಇನ್ಮೇಲೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮುಖ್ಯವಾಗಿ ಆ ತೀರಿ ಹೋಗಿರ್ತಕ್ಕಂಥದ್ದು ಅಂದ್ರೆ ಈಗ ನೋಡಿ, ಗೃಹಲಕ್ಷ್ಮಿಯರು ಅದರಲ್ಲಿ ವಯಸ್ಸಾದವರು ಕೂಡ ಇರಬಹುದು ಅಥವಾ ವಯಸ್ಸಾಗದೇ ಇದ್ದವರು ಇರಬಹುದು, ಆದ್ರೆ ಸಾವು ಹೇಳಿ ಕೇಳಿ ಬರೋದಿಲ್ಲ. ಸೊ ಗೃಹಲಕ್ಷ್ಮಿಯರು ಮುಖ್ಯಸ್ಥರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಮನೆಯ ಕುಟುಂಬದವರು ಗೃಹಲಕ್ಷ್ಮಿ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಇದು ನಿಮ್ಮ ಗಮನದಲ್ಲಿರ್ಲಿ. ಅವರು ಎಲಿಜಿಬಲ್ ಇದ್ದಾರೆ, ಅವರು ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ, ಅಥವಾ ಎ ಪಿ ಎಲ್ ಕಾರ್ಡ್ ಇದೆ. ಯಾಕಂದ್ರೆ ಎ ಪಿ ಎಲ್ ಇದ್ರು ಸಹಿತ ಅವ್ರಿಗೆ ಗೃಹಲಕ್ಷ್ಮಿ ಜಮಾ ಆಗ್ಲೇಬೇಕು. ಈ ಎರಡೂ ಕಾರ್ಡ್ ಇದ್ದವರಿಗೆ ಜಮಾ ಆಗ್ಬೇಕು. ಹಾಗಾಗಿ ಅವ್ರ ಹತ್ರ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಂತವರು ಈಗ ತೀರಿ ಹೋಗಿದ್ರು ಅವರ ಮನೆ ಕುಟುಂಬದವರು ಮರಣೋತ್ತಾರ ಇದು ಇದು ಏನ್ ಮಾಡಿಸಿರೋದಿಲ್ಲ. ಸೊ ಅದಾದ್ಮೇಲೂ ಸಹಿತ ಅವರಿಗೆ ಈ ಗೃಹಲಕ್ಷ್ಮಿ ದುಡ್ಡು ಬರ್ತಾನೆ ಇರುತ್ತೆ. ಇದು ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗಿರೋದಿಲ್ಲ, ತೀರಿ ಹೋಗಿರೋದು. ಹೋದ ಮೇಲೆ ಡೆಫಿನೆಟ್ಲಿ ರದ್ದಾಗೋದು. ಅದರ ಈಗ ಇನ್ಫಾರ್ಮೇಶನ್ ತೆಗೆದುಕೊಳ್ತಾ ಇದ್ದಾರೆ.
ಆ ಒಂದು ತೀರಿ ಹೋಗಿರ್ತಕ್ಕಂಥದ್ದು ಆಗಿದ್ರು ಸಹಿತ ಕುಟುಂಬದವರು ಗೃಹಲಕ್ಷ್ಮಿ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಆ ಅಕೌಂಟ್ ನಲ್ಲಿ ಜಮಾ ಆಗ್ತಾ ಇರತ್ತೆ. ಕೊನೆಯದಾಗಿ ಒಂದು ದಿನ ಮರಣಾವತಾರ ತೆಗೆದುಕೊಂಡು ಹೋಗಿ ಆ ದುಡ್ಡಿನಲ್ಲಿ ಇರ್ತಕ್ಕ ಅಕೌಂಟ್ ನಲ್ಲಿ ಇರ್ತಕ್ಕಂಥ ದುಡ್ಡನ್ನ ತೆಗೆದುಕೊಳ್ತಾರೆ. ಸೊ ಈ ರೀತಿ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಇನ್ನೊಬ್ರು ಯಾರಾದ್ರೂ ಹೆಣ್ಣು ಮಕ್ಕಳಿದ್ರೆ ಅವರ ಹೆಸರನ್ನ ಮುಖ್ಯಸ್ಥೆಯ ಸ್ಥಾನದಲ್ಲಿ ಸೇರ್ಪಡೆ ಮಾಡಿ, ಮತ್ತೆ ನಿಮಗೆ ಆಟೋಮೆಟಿಕ್ ಆಗಿ ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಇಲ್ಲಪ್ಪ ಯಾರು ಇಲ್ಲ ಅಂದ್ರೆ ನಿಮಗೆ ಬರೋದಿಲ್ಲ, ನೀವು ಎಲಿಜಿಬಲ್ ಇಲ್ಲ ಅಂತಾನೆ ಅರ್ಥ. ಅದನ್ನ ಬಿಟ್ಟು ಆ ಸರ್ಕಾರಕ್ಕೆ ವಿರುದ್ಧವಾದಂತಹ ಚಟುವಟಿಕೆ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಆ ಮುಖ್ಯಸ್ಥನ ಹೆಸರಿದ್ರು ರೇಷನ್ ಸಿಗತ್ತೆ. ಕೊನೆಯ ಪಕ್ಷ ನೀವು ಮುಖ್ಯಸ್ಥನೇ ಬೇಕು, ಆ ನಮ್ಮ ಮನೆಯಲ್ಲಿ ಯಾರು ಇಲ್ಲ ಅದಕ್ಕಾಗಿ ಅವ್ರ ಹೆಸರೇ ಇಟ್ಟಿದೀವಿ ಅಂದ್ರೆ ಸರ್ಕಾರ ಇದನ್ನ ಕೇಳೋದಿಲ್ಲ, ರದ್ದು ಮಾಡತ್ತೆ. ನೀವು ಮುಖ್ಯಸ್ಥನ ಹೆಸರು ಇಟ್ಕೊಂಡು ರೇಷನ್ ಆದ್ರೂ ಪಡಿಬಹುದು, ಅಷ್ಟಾದ್ರೂ ಸಿಗತ್ತೆ, ಓಕೆನಾ? ಮತ್ತೆ ಆಯುಷ್ಮಾನ್ ಕಾರ್ಡ್ ಇದು ಬೇರೆ ಸ್ಕೀಮ್ಸ್ ಗಳು ಸಿಗತ್ತೆ. ಬರೀ ಗೃಹಲಕ್ಷ್ಮಿ ಧ್ಯಾನ ಅಷ್ಟೇ ಬೇಡ, ಬೇರೆ ಸ್ಕೀಮ್ಸ್ ಗಳಿದಾವೆ ಸಾಕಷ್ಟು, ಅದರಲ್ಲಿ ಕೂಡ ನೀವು ಪಡ್ಕೊಳ್ಬಹುದು. ಅದನ್ನ ಮಾಡಿ ಮೊದಲು. ಇನ್ನು ಹೊಸ ಹೊಸ ವ್ಯಾಪಾರವನ್ನ ಸೃಷ್ಟಿಕೊಂಡು ಮಾಡಿರ್ತಾರೆ ಮತ್ತು ಜಿ ಎಸ್ ಟಿ ಪೇಯರ್ ಆಗಿರ್ತಾರೆ. ಹೌದು, ಬಹಳಷ್ಟು ಜನ ಬೆಳವಣಿಗೆ ಆಗಿರತ್ತೆ, ಆ ಹೊಸ ಹೊಸ ವ್ಯಾಪಾರಗಳನ್ನ ಸ್ವಂತ ಉದ್ಯೋಗಗಳನ್ನ ಮಾಡ್ತಿರ್ತಾರೆ. ಅಂತವ್ರದ್ದು ಕೂಡ ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಿರತ್ತೆ. ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಬಿ ಪಿ ಎಲ್ ಈ ಕಡೆ ಬಿ ಪಿ ಎಲ್ ಇರೋದಿಲ್ಲ, ಈ ಕಡೆ ಎ ಪಿ ಎಲ್ ಪೂರ್ತಿಯಾಗಿ ಆಗಿರೋದಿಲ್ಲ. ಹೀಗಾಗಿ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗುವಂತಹ ಸಂದರ್ಭದಲ್ಲಿ ನಿಮಗೆ ಗೃಹ ಈ ಒಂದು ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಯಾಕಂದ್ರೆ ಕನ್ವರ್ಟ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ಸರ್ಕಾರಿ ವೆಬ್ಸೈಟ್ ಗಳಲ್ಲಿ ಇನ್ನು ಎ ಪಿ ಎಲ್ ಕಾರ್ಡ್ ಇದೆಯಾ ಅಥವಾ ಬಿ ಪಿ ಎಲ್ ಕಾರ್ಡ್ ಇದೆಯಾ ಇವ್ರದ್ದು ಫೆಚ್ ಆಗಿರೋದಿಲ್ಲ, ಅಲ್ಲಿ ಡೀಟೇಲ್ಸ್ ಮಾಹಿತಿ ಸರಿಯಾಗಿ ಸಿಗ್ತಿರೋದಿಲ್ಲ. ಸೊ ಹಾಗಾಗಿ ನಿಮಗೆ ಈ ದುಡ್ಡು ಬರ್ತಿರೋದಿಲ್ಲ. ಟೋಟಲಿ ಫೆಚ್ ಆದ ಮೇಲೆ ಎ ಪಿ ಎಲ್ ಗೆ ಪೂರ್ತಿಯಾಗಿ ಕನ್ವರ್ಟ್ ಆದ ಮೇಲೆ ತದನಂತರ ನಿಮಗೆ ದುಡ್ಡು ಬರುತ್ತೆ. ಇನ್ನು ಮನೆಗಳಲ್ಲಿ ಸರ್ಕಾರಿ ನೌಕರಸ್ಥರಾಗಿರ್ತಾರೆ, ಹೊಸ ಹೊಸ ಗೌರ್ಮೆಂಟ್ ಜಾಬ್ಸ್ ಗಳನ್ನ ಹಿಡಿತಿರ್ತಾರೆ. ಸೊ ಅಂತವ್ರದ್ದು ಕೂಡ ಈ ರೀತಿ ಆ ರೇಷನ್ ಕಾರ್ಡ್ಗಳು ರದ್ದಾಗ್ತಿರತ್ತೆ ಅಥವಾ ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಿರತ್ತೆ. ಇನ್ನು ಕಾಳಸಂತೆಗಳಲ್ಲಿ ಕೂಡ ಬಹಳಷ್ಟು ಮಹಿಳೆಯರು ಆ, ತಮ್ಮ ಅಕ್ಕಿಯನ್ನ ಮಾರಾಟ ಮಾಡೋದಾಗಿರ್ಲಿ, ನ್ಯಾಯಬೆಲೆ ಅಂಗಡಿಯಿಂದ ಸಿಗ್ತಕ್ಕಂತಹ ಎಲ್ಲ ದವಸ ಧಾನ್ಯಗಳನ್ನ ಹೊರಗಡೆ ಮಾರಾಟ ಮಾಡ್ತಾ ಇದ್ದಾರೆ. ತಮಗಂತ ಹೇಳ್ಬಿಟ್ಟು ಸರ್ಕಾರ ಕೊಡ್ತಾ ಇದೆ, ಆದ್ರೆ ಅದನ್ನ ತೆಗೆದುಕೊಂಡು ಹೊರಗಡೆ ಮಾರಾಟ ಮಾಡ್ತಿದ್ದಾರೆ. ಹೀಗಾಗಿ ಇಂಥವರನ್ನು ಕೂಡ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ನೇರವಾಗಿ, ಯಾವುದೇ ಕಾರಣ ಇಲ್ಲದೆ ಅಂತ ಹೇಳ್ತಿದೆ. ಸೊ ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಿ. ಇದ್ರ ಬಗ್ಗೆ ನಾನು ಸಾಕಷ್ಟು ಬಾರಿ ಚರ್ಚೆ ಮಾಡಿದೀನಿ, ಅದನ್ನ ರಿಪೀಟ್ ಮಾಡೋದು ಬೇಡ, ಒಂದ್ ಸ್ವಲ್ಪ ಹೇಳ್ತೀನಿ ಅಷ್ಟೇ. ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಿ, ಕೇವಲ ಒಂದು ರೇಷನ್ ಕಾರ್ಡ್ ಇರ್ಬೇಕು ಮಾತ್ರ, ಅದರಲ್ಲಿ ಎಲ್ಲರ ಹೆಸರು ಸೇರ್ಪಡೆ ಮಾಡಬೇಕು. ಎರಡು ಮೂರು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಆರು ಸಾವಿರನೋ ಎಂಟು ಸಾವಿರನೋ ಕೊಡಬೇಕಾಗತ್ತೆ. ಹಾಗಿಲ್ಲ, ಸರ್ಕಾರದ ವಿರುದ್ಧವಾಗಿ ಚಟುವಟಿಕೆ. ಒಂದೇ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು, ಎರಡು ಸಾವಿರ ಮಾತ್ರ ಪಡ್ಕೊಳ್ಬೇಕು. ಇನ್ನು ಅಕ್ಕಿ ಎಷ್ಟು ಪಡ್ಕೊಳ್ತೀರಿ ನಿಮ್ಮ ಜನಸಂಖ್ಯೆಯ ಆಧಾರದ ಮೇಲೆ ಅಂತ ಕೊಟ್ಟಿದ್ದಾರೆ. ಸೊ ಅದು ಕೂಡ ನಿಮ್ಮ ಗಮನದಲ್ಲಿರಬೇಕು. ಸೊ ಈ ಒಂದು ವಿಷಯಗಳನ್ನ ಇಟ್ಕೊಂಡು ಸರ್ಕಾರ ಏನ್ ಮಾಡ್ತಾ ಇದೆ, ನೀವು ಎಲಿಜಿಬಲ್ ಇರ್ತೀರಿ ಅಂದ್ರೆ ಈಗ ನೋಡಿ ರೇಷನ್ ಕಾರ್ಡ್ಗಳಿಗೆ ಅರ್ಹತೆಯನ್ನ ಹೊಂದಿರ್ತೀರಿ, ಆದ್ರೆ ನೀವು ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದೆ ಆದ್ರೆ ರದ್ದು ಮಾಡೋದು ಖಚಿತ, ಇದು ಅನಿವಾರ್ಯ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡುತ್ತೆ. ಮತ್ತೆ ನೀವು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಾ ಹೋದ್ರೆ ರೇಷನ್ ಅನ್ನ, ಮತ್ತೆ ನಿಮ್ಗೆ ಯೂಸ್ ಇರುತ್ತೆ, ನೀವು ಎಲಿಜಿಬಲ್ ಕೂಡ ಇರ್ತೀರಿ, ನಿಮಗೆ ಕೊಟ್ಟಿರ್ತಾರೆ. ಆದ್ರೆ ನೀವು ಮಾರಾಟ ಮಾಡ್ತಾ ಇದೀರ ಅಂತ ಹೇಳ್ಬಿಟ್ಟು ನಿಮ್ದು ಕೂಡ ರದ್ದಾಗುತ್ತೆ. ಹೀಗೆ ಎಲಿಜಿಬಲ್ ಇದ್ರು ಸಹಿತ ರದ್ದು ಮಾಡ್ತಾ ಇದೆ ಸರ್ಕಾರ. ಆದ್ರೆ ಅದಕ್ಕೆ ಕಾರಣಗಳಿದ್ದಾವೆ. ಅದು ನೀವು ಕಾರಣ, ಮುಖ್ಯವಾಗಿ ನೀವೇ ಅದಕ್ಕೆ ಮುಖ್ಯವಾದ ಕಾರಣ ಆಗಿರ್ತೀರಿ. ಅದನ್ನ ನೀವು ಸರಿಪಡಿಸ್ಕೊಂಡ್ರೆ, ಮಾರಾಟ ಮಾಡದೆ ಹೋದ್ರೆ, ನೀವೇ ಯೂಸ್ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ, ಅದು ನಿಮಗೆ ಒಳ್ಳೇದೇ, ಮತ್ತೇನಿಲ್ಲ. ಈ ಒಂದು ವಿಷಯಗಳನ್ನ ಕೂಡ ನಿಮ್ ಮುಂದೆ ಇಡಬೇಕಾಗಿತ್ತು, ಇನ್ಫಾರ್ಮೇಶನ್ ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶವನ್ನ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.